ಅವರ ಆತ್ಮಹತ್ಯೆ ಹಿಂದೆ Priyank Kharge ಅವರು ಕೂಡ ಶಾಮೀಲಾಗಿದ್ರ ಅನ್ನೋ ಅನುಮಾನ ಇದೆ. ಇದೇ ಒಂದು ವಿಚಾರಕ್ಕೆ BJP ಕೂಡ ಆರೋಪ ಮಾಡ್ತಾ ಇದೆ. ಈಶ್ವರ್ ಖಂಡ್ರೆ ಅವರು ಸಚಿನ್ ಪಾಂಚಾಳ್ ಅವರ ನಿವಾಸಕ್ಕೆ ಭೇಟಿ ಕೊಟ್ಟಿದ್ರು. ಇದೀಗ Priyank Kharge ಅವರು ಕೂಡ ಸಚಿನ್ ಕುಟುಂಬಸ್ಥರನ್ನ ಭೇಟಿಯಾಗಲಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. Priyank Kharge ಸಚಿನ್ ಅವರ ನಿವಾಸಕ್ಕೆ ಹೋಗಿ ಅವರ ಕುಟುಂಬಸ್ಥರನ್ನ ಭೇಟಿ ಆಗ್ತಾರೆ ಅನ್ನೋ ಮಾಹಿತಿ ಇದೆ. ಈಶ್ವರ್ ಖಂಡ್ರೆ ಅವರು ಸಲಹೆ ಕೊಟ್ಟಿದ್ದಾರೆ, ನಾನು ಭೇಟಿ ಮಾಡ್ತೇನೆ, ನ್ಯಾಯಕ್ಕಾಗಿ ಸಚಿನ್ ಕುಟುಂಬಸ್ಥರು ಆಗ್ರಹಿಸುತ್ತಿದ್ದಾರೆ, ಅವರ ಜೊತೆಯಲ್ಲಿ ನಾನು ನಿಲ್ತೇನೆ ಅಂತ ಹೇಳಿ republic kannada ಕ್ಕೆ Priyank Kharge ಹೇಳಿಕೆ ಕೊಟ್ಟಿದ್ದಾರೆ.
ಆಗಲೇ ಖಂಡ್ರೆ ನಾನು ಹೇಳಿದ್ದೀನಿ, ನಿನ್ನೆನೂ ಕೂಡ ಇದು ಹೇಳಿದ್ದೀನಿ. ಖಂಡ್ರೆ ಸಾಹೇಬರು ಹೋಗಿದ್ದಾರೆ. ಖಂಡ್ರೆ ಸಾಹೇಬ್ರವರ ನಿರ್ದೇಶನ ಮೇರೆಗೆ ನಾವು ಅವ್ರು ಏನು ಹೇಳ್ತಾರೆ ಅವ್ರ ಸಲಹೆ ಪಡೆದು ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ. ಅವರು ಆಗಲೇ ಅವರು ಬಹಳ ಸ್ಪಷ್ಟವಾಗಿ ಕುಟುಂಬಸ್ಥರು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನಮ್ಗೆ ಯಾವುದೇ ರೀತಿಯಾದಂಥ ಪರಿಹಾರ ಬೇಡ ಅಂತ ಅವರು BJP ಅವ್ರದ್ದು ಆಗಲೇ ತಿರಸ್ಕಾರ ಮಾಡಿದ್ದಾರೆ. ನಾವು ಕೂಡ ನಾವು ಘೋಷಣೆಯನ್ನು ನಾವು ಮಾಡಿದ್ದೀವಿ. ಆದರೆ ಕೊನೆಯದಾಗಿ ಅಲ್ಲಿ ಯಾಕಂದರೆ ಸ್ಥಳೀಯ ಶಾಸಕರು ಅವರಾಗ್ತಾರೆ, ಸ್ಥಳೀಯ ಉಸ್ತುವಾರಿ ಸಚಿವರು ಅವರಿದ್ದಾರೆ. ಸೊ ಅವರ ಸಲಹೆ ಮೇರೆಗೆ ನಾವು ತೀರ್ಮಾನ ತಗೊಂತೀವಿ. ನಾವು ನೋಡಿ, ಈಗಾಗಲೇ ಖಂಡ್ರೆ ನಾನು ಹೇಳಿದ್ದೀನಿ, ನಿನ್ನೆನೂ ಕೂಡ ಇದು ಹೇಳಿ ನಾನು ನಿನ್ನೆನೇ ಹೇಳಿದ್ದೀನಲ್ಲ, ಪೋಸ್ಟರ್ ಚಳುವಳಿಯನ್ನ ಮಾಡ್ಕೊಳ್ಳಿ, ಎಷ್ಟಾದರೂ ಚೀರಾಡ್ಕೊಳ್ಳಿ, ಬಟ್ಟೆ ಹರ್ಕೊಳ್ಳಿ, ಏನಾದರೂ ಮಾಡಲಿ, ಆದರೆ ದಾಖಲೆಗಳನ್ನು ಮುಂದಿಟ್ಕೊಂಡು ಮಾತಾಡಲಿ ಅಂತ ಅಷ್ಟೇ ತಾನೇ ಹೇಳ್ತಾ ಇರೋದು ನಾವು. ಅವ್ರು ಎಲ್ಲಿದೆ ಈಗ ಮೂರ್ನಾಲ್ಕು ದಿನದಿಂದ ಬರೇ ಇದೇ ನಡೆಸಿದ್ದಾರೆ. ಏನ್ ಏನಾದ್ರೂ ಸಾಕ್ಷಿ ಇದೆಯಾ ಅವ್ರ ಹತ್ರ? ಈಗ ನಾವು ಪದೇ ಪದೇ ಅದೇ ಕೇಳ್ತಾ ಇರೋದು. ಏನಾದ್ರೂ ಲಾಜಿಕ್ ಆಗಿ ಮಾತಾಡಿದ್ರೆ ನಾವು ಉತ್ತರ ಕೊಡ್ಬೋದು. ಸುಮ್ಮನೆ ದಿನಾ ಬೆಳಿಗ್ಗೆ ಎದ್ದು ಪೋಸ್ಟರ್ ಚಳುವಳಿ ಮಾಡ್ತೀವಿ, ವಾಟ್ಸ್ಆ್ಯಪ್ ಚಳುವಳಿ ಮಾಡ್ತೀವಿ, ಸುಳ್ಳು ಸುದ್ದಿ ಹಬ್ಬಿಸ್ತೀವಿ, ನಾವು ಇದ್ರ ಬಗ್ಗೆ ನಾವು ಸುಮ್ಮನೆ ಇರೋದಿಲ್ಲ ಅಂದ್ರೆ ಯಾವ್ದ್ರ ಬಗ್ಗೆ ಸುಮ್ಮನೆ ಇರೋದಿಲ್ಲ, ಹೇಗ್ ಸುಮ್ಮನೆ ಇರೋದಿಲ್ಲ, ಯಾಕೆ ಸುಮ್ಮನೆ ಇರೋದಿಲ್ಲ, ಅದೆಲ್ಲ ಸ್ವಲ್ಪ ಹೇಳ್ಬೇಕಲ್ಲ, ತಿಳಿಸಿ ಹೇಳಿ ಜನರಿಗೆ. ಅವ ಜನರಿಗೂ ನಂಬಿಕೆ ಬರ್ತದೆ. ನೀವು ಸುಮ್ಮನೆ ಬೆಳಿಗ್ಗೆ ಎದ್ದ ತಕ್ಷಣ Priyank Kharge ಹೆಸರು ಜಪ ಮಾಡಿದ ತಕ್ಷಣ ಜನರು ನಿಮ್ಗೆ ನಂಬ್ತಾರೆ ಅಂದ್ರೆ ಅದು ನಿಮ್ ಭ್ರಮೆ. ನಾನು ನಿನ್ನೆನೇ ಹೇಳಿದ್ದೀನಲ್ಲ, ಪೋಸ್ಟರ್ ಚಳುವಳಿಯನ್ನ ಮಾಡ್ಕೊಳ್ಳಿ, ಎಷ್ಟಾದರೂ ಚೀರಾಡ್ಕೊಳ್ಳಿ, ಬಟ್ಟೆ ಹರ್ಕೊಳ್ಳಿ, ಏನಾದರೂ ಮಾಡಲಿ, ಆದರೆ ದಾಖಲೆಗಳನ್ನ ಮುಂದಿಟ್ಕೊಂಡು ಮಾತಾಡಲಿ ಅಂತ ಅಷ್ಟೇ ತಾನೇ ಹೇಳ್ತಾ ಇರೋದು.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಓಂ ಪ್ರಕಾಶ್, ಒಂದ್ ಕಡೆ ಡೆತ್ ನೋಟ್ ಮ್ಯಾಚ್ ಆಗಿದೆ ಕೈ ಬರಹಕ್ಕೆ, ಮತ್ತೊಂದ್ ಕಡೆಯಲ್ಲಿ Priyank Kharge ಅವರ ಹೇಳಿಕೆ, BJP ಅವರು ಏನೇ ಪ್ರತಿಭಟನೆ ಮಾಡಿದ್ರು ಕೂಡ ನನ್ನ ನಿಲುವು ಬದಲಾಗಲ್ಲ ಅನ್ನೋ ಅರ್ಥದಲ್ಲಿ ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಸ್ಮಿತಾ, ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿನಗಳ ಕಾಲ ರೈಲ್ವೆ ಪೊಲೀಸರು ಇಡೀ ಪ್ರಕರಣವನ್ನ ತನಿಖೆಯನ್ನ ನಡೆಸ್ತಾ ಇದ್ರು. ಆರಂಭದಲ್ಲಿ ಪ್ರಕರಣ ದಾಖಲಿಸಿಕೊಂಡಂತ ಸಂದರ್ಭದಲ್ಲಿ ಸಚಿನ್ ಬರೆದಿಟ್ಟಿರುವಂತಹ ಡೆತ್ ನೋಟ್ ಆತನೇ ಬರ್ದಿದ್ನಾ ಇಲ್ವಾ ಅನ್ನುವಂಥ ಒಂದಷ್ಟು ಅನುಮಾನಗಳು ಎಲ್ಲರಲ್ಲೂ ಕೂಡ ಕಾಡ್ತಾ ಇತ್ತು. ಹಾಗಾಗಿ ಆ ರೈಲ್ವೆ ಪೊಲೀಸರು ಅದನ್ನ ಏನು ಎಫ್ ಎಸ್ ಎಲ್ಗೆ ಕಳಿಸಿದ್ರು. ಅಂದ್ರೆ ಆ ಹ್ಯಾಂಡ್ ರೈಟಿಂಗ್, ಡೆತ್ ನೋಟ್ ಅಲ್ಲಿ ಇರುವಂತಹ ಹ್ಯಾಂಡ್ ರೈಟಿಂಗ್ ಸಚಿನದನ್ನ ಅಲ್ವಾ ಅನ್ನುವಂಥ ನಿಟ್ಟಿನಲ್ಲಿ ಕ್ಲಾರಿಫಿಕೇಶನ್ ಅನ್ನ ತೆಗೆದುಕೊಳ್ಳೋದಕ್ಕೆ ಎಫ್ ಎಸ್ ಎಲ್ಗೆ ಕಳಿಸಿದ್ರು. ಸೊ ಎಫ್ ಎಸ್ ಎಲ್ ಅಲ್ಲೂ ಕೂಡ ಇದೀಗ ಒಂದು ಪ್ರೂವ್ ಆಗಿರುವಂತದ್ದು, ಸಚಿನ್ ಡೆತ್ ನೋಟ್ ಅಲ್ಲಿರುವಂತ ಕೈಬರಹ ಮತ್ತೆ ಆತನೇ ಬರೆದಿರುವಂತದ್ದು ಕೂಡ ಇದೀಗ ಏನು ಪ್ರೂವ್ ಆಗಿರುವಂತದ್ದು. ಆತ ಡೆತ್ ನೋಟ್ ಖುದ್ದು ಆತ ತನ್ನ ಕೈಯಾರೆ ಬರೆದು ಅಪ್ಲೋಡ್ ಅನ್ನ ಮಾಡಿ ಇಡೀ ಪ್ರಕರಣವನ್ನ, ಅಂದ್ರೆ ಯಾವ ರೀತಿಯಾಗಿ ಆತ ಮಾನಸಿಕ ಹಿಂಸೆಯನ್ನ ನೊಂದಿದ್ದ, ಜೊತೆಗೆ ಯಾವೆಲ್ಲ ಕಿರುಕುಳದಿಂದ ಯಾರೆಲ್ಲ ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ ನಿಂದ ಯಾವ ರೀತಿಯಾಗಿ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದ ಅನ್ನುವಂಥದ್ದು ಇದೀಗ ಒಂದು ಸ್ಪಷ್ಟವಾಗ್ತಾ ಇರುವಂತದ್ದು. ಆತನ ಡೆತ್ ನೋಟ್ ಕನ್ಫರ್ಮ್ ಆಗಿರುವಂತದ್ದು. ಮತ್ತೊಂದ್ ಕಡೆ ಈ ಪ್ರಕರಣದಲ್ಲಿ ಏನು ಸಚಿವ Priyank Kharge ಅವರ ರಾಜೀನಾಮೆಗೆ ಆಗ್ರಹಿಸಿ BJP ದೊಡ್ಡ ಮಟ್ಟದ ಹೋರಾಟ ಕೂಡ ನಡೆಸ್ತಾ ಇರುವಂತದ್ದು. ಜೊತೆಗೆ ಬಲವಾಗಿ Priyank Kharge ರಾಜೀನಾಮೆ ಕೊಡಲೇಬೇಕು ಅನ್ನುವಂತ ಆಗ್ರಹ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಆದ್ರೆ ಡೇ ಒನ್ ನಿಂದ ಅಂದ್ರೆ Priyank Kharge ಅವರ ಆಪ್ತ ರಾಜು ಕಪ್ನೂರ್ ಗ್ಯಾಂಗ್ ನಿಂದ ಈ ಒಂದು ಏನು ಆ ಕಿರುಕುಳ ಮತ್ತೆ ಬೆದರಿಕೆಯಿಂದ ಆತ್ಮಹತ್ಯೆ ಪ್ರಕರಣ ಬಯಲಾದ ದಿನದಿಂದಲೂ ಕೂಡ Priyank Kharge ಅವರ ಸ್ಟ್ಯಾಂಡ್ ಒಂದೇ ಆಗಿರುವಂತದ್ದು. ಅಂದ್ರೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ನೀಡೋದಿಲ್ಲ ಅನ್ನುವಂತ ಒಂದಷ್ಟು ಆ, ಏನು ಮಾತುಗಳನ್ನ ಹೇಳ್ತಾ ಇದ್ರು. ಇವತ್ತಿಗೂ ಕೂಡ ಅವರು ಅದನ್ನೇ ಹೇಳ್ತಾ ಇರುವಂತದ್ದು. ಅಂದ್ರೆ ಇಲ್ಲಿ ತನಿಖೆ ಆಗ್ಲಿ ಅನ್ನುವಂತ ಮಾತನ್ನ ಹೇಳ್ತಾ ಇರುವಂತದ್ದು. ಆದ್ರೆ ವಿರೋಧ ಪಕ್ಷದವರು ನೇರವಾಗಿ Priyank Kharge ವಿರುದ್ಧ ಮುಗಿಬಿದ್ದು ಅವರ ರಾಜೀನಾಮೆಗೆ ಆಗ್ರಹವನ್ನ ಕೂಡ ಮಾಡ್ತಾ ಇರುವಂತದ್ದು. ಇದರ ಮಧ್ಯೆ ನಾಡಿದ್ದು Priyank Kharge ಅವರ ಮನೆಗೂ ಕೂಡ ಮುತ್ತಿಗೆ ಹಾಕ್ತೇವೆ ಅನ್ನುವಂತ ಒಂದಷ್ಟು ವಿಚಾರ ಕೂಡ ಹೇಳಿರುವಂತದ್ದು. ಆದ್ರೆ ಒಂದಂತೂ ಸದ್ಯ ಸದ್ಯದ ಮಾಹಿತಿ ಪ್ರಕಾರ ಏನು ಎಫ್ ಎಸ್ ಎಲ್ ರಿಪೋರ್ಟ್ ಏನಿದೆ ಅದರಲ್ಲಿ ಸಚಿನ್ ಡೆತ್ ನೋಟ್ ಏನಿದೆ ಆತ ಬರೆದಿರುವಂತದ್ದೇ ಅನ್ನುವಂಥದ್ದು ಇದೀಗ ಪ್ರೂವ್ ಆಗಿರುವಂತದ್ದು.
ರೈಟ್
ಮತ್ತೊಂದ್ ಕಡೆ ಸದ್ಯ ಇದೀಗ ಪ್ರಕರಣವನ್ನ ಸಿ I ಡಿಗೆ ಹಸ್ತಾಂತರ ಮಾಡಿದಂತ ಹಿನ್ನೆಲೆಯಲ್ಲಿ ರೈಲ್ವೆ ಪೊಲೀಸರು ಈ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ದಾಖಲಾತಿಗಳು ಮತ್ತೆ ಸಚಿನ್ ಮೊಬೈಲ್ ಏನಿದೆ ಅದನ್ನು ಕೂಡ ಇದೀಗ ಸಿ I D ಅಧಿಕಾರಿಗಳಿಗೆ.
ಧನ್ಯವಾದ ಓಂ ಪ್ರಕಾಶ್. ಅವರ ಆತ್ಮಹತ್ಯೆ ಹಿಂದೆ Priyank Kharge ಅವರು ಕೂಡ ಶಾಮೀಲಾಗಿದ್ರ ಅನ್ನುವ ಅನುಮಾನ ಇದೆ. ಇದೇ ಒಂದು ವಿಚಾರಕ್ಕೆ BJP ಕೂಡ ಆರೋಪ ಮಾಡ್ತಾ ಇದೆ. ಈಶ್ವರ್ ಖಂಡ್ರೆ ಅವರು ಸಚಿನ್ ಪಾಂಚಾಳ್ ಅವರ ನಿವಾಸಕ್ಕೆ ಭೇಟಿ ಕೊಟ್ಟಿದ್ರು. ಇದೀಗ Priyank Kharge ಅವರು ಕೂಡ ಸಚಿನ್ ಕುಟುಂಬಸ್ಥರನ್ನ ಭೇಟಿಯಾಗಲಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. Priyank Kharge ಸಚಿನ್ ಅವರ ನಿವಾಸಕ್ಕೆ ಹೋಗಿ ಅವರ ಕುಟುಂಬಸ್ಥರನ್ನ ಭೇಟಿ ಆಗ್ತಾರೆ ಅನ್ನೋ ಮಾಹಿತಿ ಇದೆ. ಈಶ್ವರ್ ಖಂಡ್ರೆ ಅವರು ಸಲಹೆ ಕೊಟ್ಟಿದ್ದಾರೆ, ನಾನು ಭೇಟಿ ಮಾಡ್ತೇನೆ, ನ್ಯಾಯಕ್ಕಾಗಿ ಸಚಿನ್ ಕುಟುಂಬಸ್ಥರು ಆಗ್ರಹಿಸುತ್ತಿದ್ದಾರೆ, ಅವರ ಜೊತೆಯಲ್ಲಿ ನಾನು ನಿಲ್ತೇನೆ ಅಂತ ಹೇಳಿ republic kannada ಕ್ಕೆ Priyank Kharge ಹೇಳಿಕೆ ಕೊಟ್ಟಿದ್ದಾರೆ.
ಆಗಲೇ ಖಂಡ್ರೆ ನಾನು ಹೇಳಿದ್ದೀನಿ, ನಿನ್ನೆನೂ ಕೂಡ ಇದು ಹೇಳಿದ್ದೀನಿ. ಖಂಡ್ರೆ ಸಾಹೇಬರು ಹೋಗಿದ್ದಾರೆ. ಖಂಡ್ರೆ ಸಾಹೇಬ್ರವರ ನಿರ್ದೇಶನ ಮೇರೆಗೆ ನಾವು ಅವ್ರು ಏನು ಹೇಳ್ತಾರೆ ಅವ್ರ ಸಲಹೆ ಪಡೆದು ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ. ಅವರು ಆಗಲೇ ಅವರು ಬಹಳ ಸ್ಪಷ್ಟವಾಗಿ ಕುಟುಂಬಸ್ಥರು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನಮ್ಗೆ ಯಾವುದೇ ರೀತಿಯಾದಂಥ ಪರಿಹಾರ ಬೇಡ ಅಂತ ಅವರು BJP ಅವ್ರದ್ದು ಆಗಲೇ ತಿರಸ್ಕಾರ ಮಾಡಿದ್ದಾರೆ. ನಾವು ಕೂಡ ನಾವು ಘೋಷಣೆಯನ್ನು ನಾವು ಮಾಡಿದ್ದೀವಿ. ಆದರೆ ಕೊನೆಯದಾಗಿ ಅಲ್ಲಿ ಯಾಕಂದರೆ ಸ್ಥಳೀಯ ಶಾಸಕರು ಅವರಾಗ್ತಾರೆ, ಸ್ಥಳೀಯ ಉಸ್ತುವಾರಿ ಸಚಿವರು ಅವರಿದ್ದಾರೆ. ಸೊ ಅವರ ಸಲಹೆ ಮೇರೆಗೆ ನಾವು ತೀರ್ಮಾನ ತಗೊಂತೀವಿ. ನಾವು ನೋಡಿ, ಈಗಾಗಲೇ ಖಂಡ್ರೆ ನಾನು ಹೇಳಿದ್ದೀನಿ, ನಿನ್ನೆನೂ ಕೂಡ ಇದು ಹೇಳಿ ನಾನು ನಿನ್ನೆನೇ ಹೇಳಿದ್ದೀನಲ್ಲ, ಪೋಸ್ಟರ್ ಚಳುವಳಿಯನ್ನ ಮಾಡ್ಕೊಳ್ಳಿ, ಎಷ್ಟಾದರೂ ಚೀರಾಡ್ಕೊಳ್ಳಿ, ಬಟ್ಟೆ ಹಾಕೊಳ್ಳಿ, ಏನಾದರೂ ಮಾಡಲಿ, ಆದರೆ ದಾಖಲೆಗಳನ್ನು ಮುಂದಿಟ್ಕೊಂಡು ಮಾತಾಡಲಿ ಅಂತ ಅಷ್ಟೇ ತಾನೇ ಹೇಳ್ತಾ ಇರೋದು ನಾವು. ಅವ್ರು ಎಲ್ಲಿದೆ ಈಗ ಮೂರ್ನಾಲ್ಕು ದಿನದಿಂದ ಬರೇ ಇದೇ ನಡೆಸಿದ್ದಾರೆ. ಏನ್ ಏನಾದ್ರೂ ಸಾಕ್ಷಿ ಇದೆಯಾ ಅವ್ರ ಹತ್ರ?
ಈಗ ನಾವು ಪದೇ ಪದೇ ಅದೇ ಕೇಳ್ತಾ ಇರೋದು, ಏನಾದರೂ ಲಾಜಿಕ್ ಆಗಿ ಮಾತಾಡಿದ್ರೆ ನಾವು ಉತ್ತರ ಕೊಡ್ಬೋದು. ಸುಮ್ಮನೆ ದಿನಾ ಬೆಳಿಗ್ಗೆ ಎದ್ದು ಪೋಸ್ಟರ್ ಚಳವಳಿ ಮಾಡ್ತೀವಿ, ವಾಟ್ಸ್ಆ್ಯಪ್ ಚಳವಳಿ ಮಾಡ್ತೀವಿ, ಸುಳ್ಳು ಸುದ್ದಿ ಹಬ್ಬಿಸ್ತೀವಿ. ನಾವು ಇದ್ರ ಬಗ್ಗೆ ನಾವು ಸುಮ್ಮನೆ ಇರೋದಿಲ್ಲ ಅಂದ್ರೆ ಯಾವ್ದ್ರ ಬಗ್ಗೆ ಸುಮ್ಮನೆ ಇರೋದಿಲ್ಲ, ಹೇಗ್ ಸುಮ್ಮನೆ ಇರೋದಿಲ್ಲ, ಯಾಕೆ ಸುಮ್ಮನೆ ಇರೋದಿಲ್ಲ, ಅದೆಲ್ಲ ಸ್ವಲ್ಪ ಹೇಳ್ಬೇಕಲ್ಲ, ತಿಳಿಸಿ ಹೇಳಿ ಜನರಿಗೆ. ಅವ ಜನರಿಗೂ ನಂಬಿಕೆ ಬರ್ತದೆ. ನೀವು ಸುಮ್ಮನೆ ಬೆಳಿಗ್ಗೆ ಎದ್ದ ತಕ್ಷಣ Priyank Kharge ಹೆಸರು ಜಪ ಮಾಡಿದ ತಕ್ಷಣ ಜನರು ನಿಮ್ಗೆ ನಂಬ್ತಾರೆ ಅಂದ್ರೆ ಅದು ನಿಮ್ ಭ್ರಮೆ. ನಾನು ನಿನ್ನೆನೆ ಹೇಳಿದ್ದೀನಲ್ಲ, ಪೋಸ್ಟರ್ ಚಳುವಳಿಯನ್ನ ಮಾಡ್ಕೊಳ್ಳಿ, ಎಷ್ಟಾದ್ರೂ ಚೀರಾಡ್ಕೊಳ್ಳಿ, ಬಟ್ಟೆ ಹರ್ಕೊಳ್ಳಿ, ಏನಾದ್ರೂ ಮಾಡ್ಲಿ, ಆದ್ರೆ ದಾಖಲೆಗಳನ್ನ ಮುಂದಿಟ್ಕೊಂಡು ಮಾತಾಡ್ಲಿ ಅಂತ ಅಷ್ಟೇ ತಾನೇ ಹೇಳ್ತಾ ಇರೋದು.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಓಂ ಪ್ರಕಾಶ್, ಒಂದ್ ಕಡೆ ಡೆತ್ ನೋಟ್ ಮ್ಯಾಚ್ ಆಗಿದೆ ಕೈ ಬರಹಕ್ಕೆ, ಮತ್ತೊಂದ್ ಕಡೆಯಲ್ಲಿ Priyank Kharge ಅವರ ಹೇಳಿಕೆ, BJP ಅವರು ಏನೇ ಪ್ರತಿಭಟನೆ ಮಾಡಿದ್ರು ಕೂಡ ನನ್ನ ನಿಲುವು ಬದಲಾಗಲ್ಲ ಅನ್ನೋ ಅರ್ಥದಲ್ಲಿ ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಸ್ಮಿತಾ, ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿನಗಳ ಕಾಲ ರೈಲ್ವೆ ಪೊಲೀಸರು ಇಡೀ ಪ್ರಕರಣವನ್ನ ತನಿಖೆಯನ್ನ ನಡೆಸ್ತಾ ಇದ್ರು. ಆರಂಭದಲ್ಲಿ ಪ್ರಕರಣ ದಾಖಲಿಸಿಕೊಂಡಂತ ಸಂದರ್ಭದಲ್ಲಿ ಸಚಿನ್ ಬರೆದಿಟ್ಟಿರುವಂತಹ ಡೆತ್ ನೋಟ್ ಆತನೇ ಬರ್ದಿದ್ನಾ ಇಲ್ವಾ ಅನ್ನುವಂಥ ಒಂದಷ್ಟು ಅನುಮಾನಗಳು ಎಲ್ಲರಲ್ಲೂ ಕೂಡ ಕಾಡ್ತಾ ಇತ್ತು. ಹಾಗಾಗಿ ಆ ರೈಲ್ವೆ ಪೊಲೀಸರು ಅದನ್ನ ಏನು ಎಫ್ ಎಸ್ ಎಲ್ಗೆ ಕಳಿಸಿದ್ರು. ಅಂದ್ರೆ ಆ ಹ್ಯಾಂಡ್ ರೈಟಿಂಗ್, ಡೆತ್ ನೋಟ್ ಅಲ್ಲಿ ಇರುವಂತಹ ಹ್ಯಾಂಡ್ ರೈಟಿಂಗ್ ಸಚಿನದನ್ನ ಅಲ್ವಾ ಅನ್ನುವಂಥ ನಿಟ್ಟಿನಲ್ಲಿ ಕ್ಲಾರಿಫಿಕೇಶನ್ ಅನ್ನ ತೆಗೆದುಕೊಳ್ಳೋದಕ್ಕೆ ಎಫ್ ಎಸ್ ಎಲ್ಗೆ ಕಳಿಸಿದ್ರು. ಸೊ ಎಫ್ ಎಸ್ ಎಲ್ ಅಲ್ಲೂ ಕೂಡ ಇದೀಗ ಒಂದು ಪ್ರೂವ್ ಆಗಿರುವಂತದ್ದು ಸಚಿನ್ ಡೆತ್ ನೋಟ್ ಅಲ್ಲಿ ಇರುವಂತ ಕೈಬರಹ ಮತ್ತೆ ಆತನೇ ಬರೆದಿರುವಂತದ್ದು ಕೂಡ ಇದೀಗ ಏನು ಪ್ರೂವ್ ಆಗಿರುವಂತದ್ದು. ಆತ ಡೆತ್ ನೋಟ್ ಖುದ್ದು ಆತ ತನ್ನ ಕೈಯಾರೆ ಬರೆದು ಅಪ್ಲೋಡ್ ಅನ್ನ ಮಾಡಿ ಇಡೀ ಪ್ರಕರಣವನ್ನ, ಅಂದ್ರೆ ಯಾವ ರೀತಿಯಾಗಿ ಆತ ಮಾನಸಿಕ ಹಿಂಸೆಯನ್ನ ನೊಂದಿದ್ದ, ಜೊತೆಗೆ ಯಾವೆಲ್ಲ ಕಿರುಕುಳದಿಂದ ಯಾರೆಲ್ಲ ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ ನಿಂದ ಯಾವ ರೀತಿಯಾಗಿ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದ ಅನ್ನುವಂಥದ್ದು ಇದೀಗ ಒಂದು ಸ್ಪಷ್ಟವಾಗ್ತಾ ಇರುವಂತದ್ದು. ಆತನ ಡೆತ್ ನೋಟ್ ಕನ್ಫರ್ಮ್ ಆಗಿರುವಂತದ್ದು. ಮತ್ತೊಂದ್ ಕಡೆ ಈ ಪ್ರಕರಣದಲ್ಲಿ ಏನು ಸಚಿವ Priyank Kharge ಅವರ ರಾಜೀನಾಮೆಗೆ ಆಗ್ರಹಿಸಿ BJP ದೊಡ್ಡ ಮಟ್ಟದ ಹೋರಾಟ ಕೂಡ ನಡೆಸ್ತಾ ಇರುವಂತದ್ದು. ಜೊತೆಗೆ ಬಲವಾಗಿ Priyank Kharge ರಾಜೀನಾಮೆ ಕೊಡಲೇಬೇಕು ಅನ್ನುವಂತ ಆಗ್ರಹ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಆದ್ರೆ ಡೇ ಒನ್ ಇಂದ, ಅಂದ್ರೆ Priyank Kharge ಅವರ ಆಪ್ತ ರಾಜು ಕಪ್ನೂರ್ ಗ್ಯಾಂಗ್ ನಿಂದ ಈ ಒಂದು ಏನು ಆ ಕಿರುಕುಳ ಮತ್ತೆ ಬೆದರಿಕೆಯಿಂದ ಆತ್ಮಹತ್ಯೆ ಪ್ರಕರಣ ಬಯಲಾದ ದಿನದಿಂದಲೂ ಕೂಡ Priyank Kharge ಅವರ ಸ್ಟ್ಯಾಂಡ್ ಒಂದೇ ಆಗಿರುವಂತದ್ದು. ಅಂದ್ರೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ನೀಡೋದಿಲ್ಲ ಅನ್ನುವಂತ ಒಂದಷ್ಟು ಆ ಏನು ಮಾತುಗಳನ್ನ ಹೇಳ್ತಾ ಇದ್ರು. ಇವತ್ತಿಗೂ ಕೂಡ ಅವರು ಅದನ್ನೇ ಹೇಳ್ತಾ ಇರುವಂತದ್ದು. ಅಂದ್ರೆ ಇಲ್ಲಿ ತನಿಖೆ ಆಗ್ಲಿ ಅನ್ನುವಂತ ಮಾತನ್ನ ಹೇಳ್ತಾ ಇರುವಂತದ್ದು. ಆದ್ರೆ ವಿರೋಧ ಪಕ್ಷದವರು ನೇರವಾಗಿ Priyank Kharge ವಿರುದ್ಧ ಮುಗಿಬಿದ್ದು ಅವರ ರಾಜೀನಾಮೆಗೆ ಆಗ್ರಹವನ್ನ ಕೂಡ ಮಾಡ್ತಾ ಇರುವಂತದ್ದು. ಇದರ ಮಧ್ಯೆ ನಾಡಿದ್ದು Priyank Kharge ಅವರ ಮನೆಗೂ ಕೂಡ ಮುತ್ತಿಗೆ ಹಾಕ್ತೇವೆ ಅನ್ನುವಂತ ಒಂದಷ್ಟು ವಿಚಾರ ಕೂಡ ಹೇಳಿರುವಂತದ್ದು. ಆದ್ರೆ ಒಂದಂತೂ ಸದ್ಯ ಸದ್ಯದ ಮಾಹಿತಿ ಪ್ರಕಾರ ಏನು ಆ ಎಫ್ ಎಸ್ ಎಲ್ ರಿಪೋರ್ಟ್ ಏನಿದೆ ಅದರಲ್ಲಿ ಸಚಿನ್ ಡೆತ್ ನೋಟ್ ಏನಿದೆ ಆತ ಬರೆದಿರುವಂತದ್ದೇ ಅನ್ನುವಂಥದ್ದು ಇದೀಗ ಪ್ರೂವ್ ಆಗಿರುವಂತದ್ದು.
ರೈಟ್
ಮತ್ತೊಂದ್ ಕಡೆ ಸದ್ಯ ಇದೀಗ ಪ್ರಕರಣವನ್ನ ಸಿ I ಡಿಗೆ ಹಸ್ತಾಂತರ ಮಾಡಿದಂತ ಹಿನ್ನೆಲೆಯಲ್ಲಿ ರೈಲ್ವೆ ಪೊಲೀಸರು ಈ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ದಾಖಲಾತಿಗಳು ಮತ್ತೆ ಸಚಿನ್ ಮೊಬೈಲ್ ಏನಿದೆ ಅದನ್ನು ಕೂಡ ಇದೀಗ ಸಿ I D ಅಧಿಕಾರಿಗಳಿಗೆ.
ಧನ್ಯವಾದ ಓಂ ಪ್ರಕಾಶ್.